ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ಇದು ಶನಿವಾರದ ಬ್ಲಾಗು. ನನಗೆ ಸಮಯ ಸಿಕ್ಕಿರಲಿಲ್ಲ, ಆದ್ದರಿಂದ ಇವಾಗ ನಾನು ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಹಾಕ್ತಾಯಿದ್ದೀನಿ. ಸೊ ನಮ್ಮ ಬಿಂದ್ಯಾಗೆ ನಾನು ಇದು ಶುಕ್ರವಾರನೇ ಮೆಹಂದಿ ಹಾಕಿದ್ದೆ ನೈಟು. ಸೊ ಅವಳಿಗೆ ಯಾವ ಥರ ಬೇಕು ಅಂತ ಅವಳೇ ಚೂಸ್ ಮಾಡಿದ್ಲು. ಸೊ ಆ ಥರ ಹಾಕಿ ಅವಳಿಗೆಲ್ಲ ಹೆಸರು ಬರೀಬೇಕು, ಅಜ್ಜಿ, ತಾತ, ಅಪ್ಪ, ಅಮ್ಮ ಅಂತ ಎಲ್ಲ ಬರೆದೆ. ಮತ್ತು ಮೆಹಂದಿ ಎಲ್ಲ ಹಾಕಿ ನೆಕ್ಸ್ಟು ಬೆಳಗ್ಗೆ ನೋಡಿ, ಇದು ಈ ಥರ ಕಲರ್ ಬಂದಿದೆ ಅವಳ ಕೈಯಲ್ಲಿ. ಇದು ದೀಪಾವಳಿಗೆ ನಾವು ಮೆಹಂದಿ ಹಾಕಿದ್ದು ನನ್ನೊಳಗೆ. ಸೊ ಕಾಲ್ಗೂ ಬೇಕು ಅಂದ್ಲು, ಕಾಲ್ಗೂ ಕೂಡ ಹಾಕಿದ್ದೀನಿ. ಈಗ ನಾವು ಒಂದು ಟ್ರಿಪ್ಪು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಮೂರ್ತಿಯವರಿಗೆ 2 ದಿವಸ ರಜಾ ಇದೆ. ದಸರಾದಲ್ಲಿ ಅವ್ರಿಗೆ ರಜಾ ಕೊಟ್ಟಿರಲಿಲ್ಲ, ಅದಕ್ಕೆ ದೀಪಾವಳಿಗೆ 2 ದಿವಸ ರಜಾ ತೊಗೊಂಡಿದ್ದಾರೆ. ಅದಕ್ಕೋಸ್ಕರ ನಾವು ಒಂದು ನಮ್ಮ ಕರ್ನಾಟಕದಲ್ಲಿ ಇವಾಗ ಪ್ರಸಿದ್ಧವಾಗಿ ಈ ವರ್ಷಕ್ಕೆ ಒಂದು ಬಾರಿಯೇ ಓಪನ್ ಆಗುವಂಥ ದೇವಾಲಯಕ್ಕೆ ಹೋಗ್ತಾ ಇದ್ದೀವಿ. ನಿಮ್ಗೆ ಆಲ್ರೆಡಿ ಈಗ ಗೊತ್ತಾಯಿತು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ. ಸೊ ಅದಕ್ಕೋಸ್ಕರ ಶನಿವಾರನೇ ಮನೆಯೆಲ್ಲ ಕ್ಲೀನ್ ಮಾಡಿ, ಪೂಜೆ ಎಲ್ಲ ಮಾಡಿ, ಮನೆ ರಂಗೋಲಿ ಎಲ್ಲ ಬಿಡಿಸಿ, ಆಮೇಲೆ ಮನೆ ದೇವ್ರಿಗೆಲ್ಲ ಪೂಜೆ ಮಾಡಿಬಿಟ್ಟು ನಾವು ನೋಡಿ, ಇದು ಮೂರ್ತಿಯವರು ಹೊಸ ಫೋಟೋ ಮಾಡಿಸ್ಕೊಂಬಂದರು. ಹಳೆ ಫೋಟೋ ಸ್ವಲ್ಪ ಹಿಂದೆಗಡೆ ಎಲ್ಲ ಒಂಥರ ಏನು ಚಕ್ಕೆ ಚಕ್ಕೆ ಥರ ಎದೊಳ್ತಾ ಇತ್ತು. ಅದಕ್ಕೋಸ್ಕರ ಫ್ರೇಮ್ ಎಲ್ಲ ಇದು ನಮ್ಮ ಬೆಟ್ಟದಲ್ಲೇ ಹೊಸದುರ್ಗದಲ್ಲಿ ಈಸ್ಕೊಂಡು ಫೋಟೋನ ಇಲ್ಲಿ ಮನೆ ಹತ್ರ ಬಂದು ನಾವು ಫ್ರೇಮ್ ಹಾಕಿಸ್ಕೊಂಡ್ವಿ. ಹೊಸ ಫೋಟೋ ನಮ್ಮ ಮನೆ ದೇವರಿದು ಎಲ್ಲ ಪೂಜೆ ಮಾಡಿ ಇಟ್ಬಿಟ್ಟು ನಾವು ಟ್ರಿಪ್ಪಿಗೆ ಎಲ್ಲ ಬ್ಯಾಗೆಲ್ಲ ರೆಡಿ ಮಾಡಿಕೊಂಡು, ಲಗೇಜ್ ಎಲ್ಲ ರೆಡಿ ಮಾಡಿ, ಎಲ್ಲ 3 ಜನದ್ದು ಬಟ್ಟೆ ಪ್ಯಾಕ್ ಮಾಡಿಕೊಂಡು, ಸೊ ಶನಿವಾರ.